ಯಾರ್ಯಾರಿಗಿನ ಸೆಕೆಂಡ್ ಪಿ ಯು ಆ್ಯನ್ಯುವಲ್ ಎಕ್ಸಾಮ್ದಾಗ ಕನ್ನಡ ಎಕ್ಸಾಮ್ದಾಗ ಪಾಸ್ ಆಗಂಗಿಲ್ಲ ಅನ್ನೋದು ಗೊತ್ತಿರ್ತದೆ ನಿಮ್ಗೆ. ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಗೊತ್ತಿರ್ತದೆ, ನಾ ಪಾಸ್ ಆಕನು ಫೇಲ್ ಆಕನು ನಿಮಗೆ ಗೊತ್ತಿರ್ತದೆ. ಸೊ ನೀವು ಇನ್ನೂವರೆಗೂ ಏನೂ ಓದಿಲ್ಲ, ಲಾಸ್ಟ್ ಒನ್ ಡೇಸ್ದಾಗ ಹೆಂಗೆ ಪ್ರಿಪೇರ್ ಆಗಿ ಪಾಸ್ ಆಗಬೇಕು, ಆರಾಮ್ ನೀವು ತರ್ಟಿ ಫೈವ್ ಮ್ಯಾಗ ಸ್ಕೋರ್ ಮಾಡ್ಬೋದು. ಏನೂ ಇಲ್ಲ, ಲಾಸ್ಟ್ ಒನ್ ಡೇ ಓದಿ ನೀವು ಆರಾಮ್ ತರ್ಟಿ ಫೈದಿಂದ ಸಿಕ್ಸ್ಟಿವರೆಗೂ ಸ್ಕೋರ್ ಮಾಡ್ಬೋದು. ಔಟ್ ಆಫ್ ಔಟ್ ಆಗುತ್ತಂತ ನಾ ಹೇಳಂಗಿಲ್ಲ, ಔಟ್ ಆಫ್ ಔಟು ಆಗ್ಬೋದು, ಕಾರಣಾಂತರದಿಂದ ಹೇಳಂಗಿಲ್ಲ. ನೀವು ಓದಿದ್ದೆ ಎಲ್ಲ ಎಕ್ಸಾಮ್ಗೆ ಬಂದರೂ ಆಗಿರ್ಬೋದು, ಆದರೂ ನೀವು ಆರಾಮಾಗಿ ಪಾಸ್ ಆಗ್ಬೋದು ಅಂತ ನಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ. ಏನೂ ಇಲ್ಲ, ನಾವು ಹೇಳು ವೀಡಿಯೋದಾಗ ಏನು ಹೇಳ್ತಾನಲ್ಲ ಅದನ್ನು ವರ್ಕ್ ಮಾಡಿರಿ. ಆದರೆ ನಿಮ್ಮ ವರ್ಕ್ ಇಂಪಾರ್ಟೆಂಟ್ ಆಗ್ತದೆ. ನೀವು ವರ್ಕ್ ಮಾಡಿದ್ರೆ hundred and two hundred percent pass ಆಗೇ ಆಗ್ತೀರ. ಲಾಸ್ಟ್ ಒನ್ ಡೇ ಇರಲಿ ಟೂ ಡೇ ಇರಲಿ, ಆರಾಮಾಗಿ ನೀವು ಫಿಫ್ಟಿ ಟು ಸಿಕ್ಸ್ಟಿ ಸ್ಕೋರ್ ಮಾಡ್ಬೋದು ಒನ್ ಡೇಸ್ನಾಗ ಓದಿ. ನೀವು ಜಸ್ಟ್ ಪಾಸ್ ಆಗ್ಬೇಕನ್ನೋರು ನೋಡಿರಿ, ಆರಾಮಾಗಿ ಪಾಸ್ ಆಗ್ತೀರ, ಏನೂ ಇಲ್ಲ. ನೀವು ಏನು ಮಾಡಬೇಕು ಅಂದ್ರೆ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಈ ಕ್ವಶನ್ ಪರ್ ಲಿಂಕು ಕೊಟ್ಟಿರ್ತಾನೆ, ಇದ್ರ ಜೊತೆಗೆ ಇನ್ನು ನಾಲ್ಕು ಕ್ವಶನ್ ಪರ್ ಲಿಂಕ್ ಕೊಟ್ಟಿರ್ತಾನೆ. ಅದ್ರಾಗಿನೂ ನೀವು ಏನೂ ಮಾಡೋದು ಬೇಕಾಗಿಲ್ಲ. ಇವೇನಿಲ್ಲ two mark and three mark question ಅವನಟ್ಟ perfect ಆಗ್ರಿ. ನೀವು ಏನೇನು ಮಾಡೋಕೆ ಹೋಗ್ಬೇಡ್ರಿ. Two and three mark question perfect ಆಗ್ರಿ ಹೇಳ್ರಿ. ನೀವು ಆರಾಮಾಗಿ ನಿಮ್ಗೆ ಪಾಸ್ ಆಗ್ಲಿಕ್ಕೆ ಹೇಳ್ರಿ. ಯಾಕಪ್ಪ ಅಂದ್ರೆ ಒಂದೊಂದು ಸರ್ತಿ ತ್ರೀ ಮಾರ್ಕ್ ಕ್ವಶನ ಫೋರ್ ಮಾರ್ಕ್ದಾಗೂ ಬರ್ತಿರ್ತಾವೆ, ಫೈವ್ ಮಾರ್ಕ್ದಾಗೂ ಬರ್ತಿರ್ತಾವೆ, ಆರಾಮಾಗಿ ಬರ್ತಾವೆ. ನಾನು ನಿಮ್ಗೆ ನಾಲ್ಕರಿಂದ ಐದು ಕ್ವಶನ್ ಪರ್ ಲಿಂಕ ಡಿಸ್ಕ್ರಿಪ್ಷನ್ದಾಗ ಹಾಕಿದನು, ಒನ್ ಟೂ ತ್ರೀ ಅಂತ ಹಾಕಿರ್ತಾನು, ಅವ್ನು ಹೋಗಿ ಡೌನ್ ಮಾಡ್ಕೋರಿ, ಅವ್ನು ಪ್ರಿಪೇರ್ ಆಗಿರಿ. ಒಂದು ಕ್ವಶನ್ ನೀವು ಹತ್ತು ನಿಮಿಷದಾಗ ಪ್ರಿಪೇರ್ ಆದರೂ ಆರಾಮಾಗಿ ಆಗ್ತಾರೆ, ಒನ್ ಡೇದಾಗ ಆರಾಮಾಗಿ ಆಗ್ತೀರಿ. ಯಾವ್ಯಾವ ಕ್ವಶನ್ ಓದಿರ್ತಿರ್ಲಿ ಅವನು ಬರ್ದು ತೆಗೀರಿ ನೋಡಲ್ಲ. ಇದು ಕನ್ನಡ ಸಬ್ಜೆಕ್ಟ್ ಐತಿ, ನೀವು ಕರ್ನಾಟಕದಾಗ ಕನ್ನಡ ಫೇಲ್ ಆದ್ರೆ ನಿಮ್ಮ ಕಿಮ್ಮತ್ತಲ್ಲ. ಅದಕ್ಕೋಸ್ಕರ ನೀವು ಕನ್ನಡ ಪೇಪರ್ನಾಗ ಆರಾಮಾಗಿ ಪಾಸ್ ಆಗ್ತೀರ. ಅವ ಕ್ವಶನ್ ಪರ್ ಲಿಂಕ್ ನಾ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತಾನೋ ಅಲ್ಲಿಂದ ಹೋಗಿರಿ, ಆರಾಮಾಗಿ ಡೌನ್ಲೋಡ್ ಆಗಿ ಪಾಸ್ ಆಗ್ತೀರಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಸ್ಗಳು ನೋಡ್ಕೋತೀರಿ, ಪಾಸಿಂಗ್ ಪ್ಯಾಕೇಜ್ ವೀಡಿಯೋಗಳು ಬರ್ತಾವೆ ಚಾನಲ್ದಾಗ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಆರಾಮಾಗಿ ಪಾಸ್ ಆಗ್ತೀರಿ. ಯಾರೂ ಹೆದ್ರಾಕ್ ಹೋಗ್ಬೇಡ್ರಿ ಫಸ್ಟ್ ಟೈಮ್ ಎಕ್ಸಾಮ್ ಬರೆಯತ್ತಿದ್ರೆ. ಸೊ ಎಕ್ಸಾಮ್ ನೀವು ಚಲೋ ಆಕಾವ ಅಂತ ಹೇಳ್ತಾನೆ, ಆಲ್ the best. ಅದನ್ನೆಲ್ಲ ಪ್ರಿಪೇರ್ ಆಗಿರಿ, ಆರಾಮಾಗಿ ಪಾಸ್ ಆಗಿರಿ.